ಎಪಿಸೋಡ್ 75. ನನ್ನ ಬಿಡು. ಹೀನಾ ಡೋರ್ ತೆಗೆದು ಹರ್ಷದ್ ರೂಮಿಗೆ ಹೋದ್ಲು. ಹರ್ಷದ್ FM ಸ್ಟೇಷನಲ್ಲಿ ಹೀನಾ ಪ್ಲೇ ಮಾಡಿದ್ದ ಆಗಾಗ ನೆನಪಾಗುತ್ತಾಳೆ ಸಾಂಗ್ನ ಗುನುಗ್ತಾ ಇದ್ದ. ಹೀನಾ ಹರ್ಷದ್ ಯಾವ ಸ್ಥಿತಿಯಲ್ಲಿದ್ದಾನೆ ಅಂತ ಗಮನಿಸ್ದೆ, ಅರೆ ಎಷ್ಟು ಬ್ಯುಸಿ ಇರೋ ಪರ್ಸನ್ ಸಾಂಗ್ ಎಲ್ಲ ಕೇಳ್ತಾರಾ, ಅದು ಎಷ್ಟು ಚೆನ್ನಾಗಿ ಸಾಂಗ್ ಆಡ್ತಿದ್ದಾರೆ, ನಂಬೋದಕ್ಕೆ ಆಗೋದಿಲ್ಲ, ಎಷ್ಟು ಚೆನ್ನಾಗಿ ಹಾಡ್ತಾರೆ ಅಂತ ಇವ್ರ ಸಾಂಗ್ ನೋಡಿದ್ರೆ ಬಿಸ್ನೆಸ್ ಮ್ಯಾನ್ ಅಂತ ಅನ್ಸುತ್ತಾ ಅಂತ ಹೇಳ್ಕೊಂಡ್ಲು. ಹರ್ಷದ್ ತನ್ನ ತಲೆ ಒರೆಸ್ಕೊಳ್ತಿದ್ದ. ಮಿರರಲ್ಲಿ ಹೀನಾ ನಿಂತಿರೋದನ್ನ ಗಮನಿಸಿ ಬಂದಿದ್ದಾಳೆ ಅಂತ ಯೋಚನೆ ಮಾಡಿ ಏನು ಗೊತ್ತಾಗದೆ ಇರೋನಾಗೆ ತಲೆ ಒರೆಸ್ಕೊಳ್ತಿದ್ದ. ಹೀನಾ ಹಾಗೆ ಹರ್ಷದ್ನ ಕರೆಯೋಣ ಅಂತ ಒಂದೆರಡು ಸ್ಟೆಪ್ ಮುಂದೆ ಬಂದ್ಲು. ಹರ್ಷದ್ ಏನೋ ಹುಡುಕ್ತಾ ಇರೋ ಹಾಗೆ, ನನ್ನ ಮುದ್ದಿನ ಹುಡುಗಿನ ಮಾತಾಡ್ಸೋದೇ ಆಗಿದೆ, ನನ್ನ ಮೊದಲು ಹೀನಾ ರೀತಿ ಯಾವಾಗ ಮುದ್ದು ಮಾಡೋದು, ಸ್ವಲ್ಪ ಕಾಡ್ಸೋಣ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡ್ದ. ಅಷ್ಟರಲ್ಲಿ ಹೀನಾ ಒಳಗೆ ಬಂದಿದ್ಲು. ಅವ್ನು ಸಡನ್ನಾಗಿ ಹಿಂದೆ ತಿರುಗಿ ಹೆದ್ರೋನಂತೆ ಹಿಂದೆ ಹೋದ. ಆದರೆ ಅದು ಸ್ವಲ್ಪ ಮಿಸ್ ಆಗಿ ಕಾಲು ಸ್ಲಿಪ್ ಆಗಿ ಟೇಬಲ್ ಮೇಲೆ ಬಿದ್ದ. ಆ ಟೇಬಲ್ ಗ್ಲಾಸ್ ಆಗಿದ್ರಿಂದ ಅದು ಹೊಡೆದೋಯ್ತು. ಅವನ ಕೈಗೆ ಸ್ವಲ್ಪ ಗಾಯ ಆಯಿತು. ಅವನ ಮನಸ್ಸಲ್ಲಿ ಸುಮ್ಮನೆ ಸುಮ್ಮನೆ ತಮಾಷೆ ಮಾಡಿದ್ದಕ್ಕೆ ಹೋಗಬಾರ್ದು ಅಂತ ಇದಕ್ಕೆ ಹೇಳ್ತಾರೆ ಅನಿಸುತ್ತೆ ಅಂತ ಹೀನಾ ಅಂತೂ ಅವನ ನೋಡಿ ಓಡ್ ಬಂದು, ಹರ್ಷದವ್ರೇ ಏನಾಯಿತು ಅಂತ ಅವನ ಮೇಲೆ ಎತ್ತಿದ್ಲು. ಹರ್ಷದ್ ಟವೆಲ್ನಲ್ಲಿದ್ದ, ಬಿಟ್ಟರೆ ಅವನ ಬಾಡಿ ಮೇಲೆ ಯಾವ ಡ್ರೆಸ್ ಕೂಡ ಇರಲಿಲ್ಲ. ಆದರೆ ಟೆನ್ಷನಲ್ಲಿ ಅದನ್ನು ಗಮನಿಸದೆ ಹರ್ಷದ್ನ ಬೆಡ್ ಮೇಲೆ ಕರ್ಕೊಂಡು ಬಂದು ಕೂರಿಸಿದ್ಲು. ನೆಕ್ಸ್ಟ್ ಕೈ ತಗೊಂಡು ನೋಡಿದ್ಲು, ಅದರಲ್ಲಿ ಬ್ಲಡ್ ಬರ್ತಿತ್ತು. ಅದನ್ನ ನೋಡಿ ಹೀನಾ ಮನ್ಸಿಗೆ ತುಂಬ ಬೇಜಾರಾಯಿತು. ನನ್ನಿಂದಲೇ ಆಗಿದ್ದು, ಛೇ ನಾನು ಸ್ವಲ್ಪ ಮಾತಾಡ್ಕೊಂಡು ಬರಬೇಕಾಗಿತ್ತು, ನನ್ನಿಂದ ಅವ್ರ ಕೈ ಗಾಯ ಮಾಡಿಕೊಂಡ್ರು ಅಂತ ನೋಡಿ ಗಾಯದ ಮೇಲೆ ತನ್ನ ಬಾಯಿಂದ ಗಾಳಿ ಹೋಗಿದ್ಲು. ಅರೇ ಸ್ವಲ್ಪ ಟೆನ್ಷನ್ ಆಗಿ ನೋಡಿ ಈಗ ಏನು ಮಾಡ್ಕೊಂಡ್ರಿ ಅಂತ ಹೇಳಿದ್ಲು. ಅವಳು ಹಾಗೆ ಇರಿ ಅಂತ ತನ್ನ ರೂಮ್ಗೆ ಓಡಿ ಹೋಗಿ ಫಸ್ಟ್ ಏಡ್ ಬಾಕ್ಸನ್ನು ತೊಗೊಂಡು ಬಂದು ಹರ್ಷದ್ ರೂಮ್ಗೆ ಹೋದ್ಲು. ಮೊದಲು ಹತ್ತಿಯಿಂದ ಬ್ಲಡ್ನೆಲ್ಲ ಕ್ಲೀನ್ ಮಾಡಿ ನಂತರ ಗಾಯಕ್ಕೆ ತನ್ನ ಬಾಯಿಂದ ಗಾಳಿ ನುಗ್ಗುತ್ತಾ ಟಿಂಚನ್ನು ಹರ್ಷದ್ನ ಗಾಯಕ್ಕೆ ಹಾಕಿದ್ಲು. ಅದು ಅವನಿಗೆ ಉರಿ ಅನಿಸಿ ಅಂತ ಹೇಳ್ದ. ಆಗ ಹೀನಾ ಮತ್ತೆ ಗಾಳಿ ಉಬ್ತಾ, ಏನೂ ಆಗಲ್ಲ, ಸ್ವಲ್ಪ ನೋವಾಗುತ್ತೆ ಅಷ್ಟೇ ಅಂತ ಹೇಳಿದ್ಲು. ಆಗ ಹರ್ಷದ್ ಹೀನಾ ಮುಖ ನೋಡ್ದ. ಅವನಿಗೆ ನೋವಾಗ್ತಿರೋದಂತೂ ಫೀಲೇ ಆಗಲಿಲ್ಲ ಆ ಟೈಮಲ್ಲಿ. ಹೀನಾ ಎಕ್ಸ್ಪ್ರೆಷನ್ ನೋಡ್ತಾ ಕಳ್ದೆ ಹೋಗಿದ್ದ. ಅವನ ಮುಖದ ಮೇಲೆ ಮುಂಗುರುಳು ಬೀಳ್ತಿತ್ತು. ಅದು ಹೀನಾಗೆ ಡಿಸ್ಟರ್ಬ್ ಮಾಡ್ತಿತ್ತು. ಹರ್ಷದ್ ತನ್ನ ಇನ್ನೊಂದು ಕೈಯಿಂದ ಅವಳ ಮುಂಗುರಳನ್ನ ಸರಿಸ್ದ. ಹೀನಾ ಹರ್ಷದ್ ಕಡೆ ನೋಡಿದ್ಲು. ಆಗ ಹರ್ಷದ್ ನೋವಾಗ್ತಿರೋ ಹಾಗೆ ಮುಖ ಕಿವುಚ್ಕೊಂಡ. ಆಗ ಹೀನಾ ಹರ್ಷದ್ ಗಾಯದ ಮೇಲೆ ತನ್ನ ಬಾಯಿಂದ ಗಾಳಿಯನ್ನು ಊತಿದ್ಲು. ಹರ್ಷದ್ ಅಯ್ಯೋ ಮುದ್ದು ಅಂತ ಅವಳನ್ನೇ ನೋಡ್ತಿದ್ದ. ಎಷ್ಟು ಗೋಳಾಡಿಸ್ತಿದ್ದಾನೆ ನೋಡಿ ನಮ್ಮ ಹೀನಾನ ಹರ್ಷದ್ದು.
ಟಿಂಚರ್ ಹಾಕಿದ್ಮೇಲೆ ಸಣ್ಣದಾಗಿ ಬ್ಯಾಂಡೇಜ್ ಮಾಡಿದ್ಲು. ಆಗ ಹೀನಾ ಹರ್ಷದ್ ಕಡೆ ನೋಡಿದ್ಲು. ಹರ್ಷದ್ ಮುಖ ಸಪ್ಪೆ ಮಾಡಿಕೊಂಡು ಇರೋನ ಹಾಗೆ ಮಾಡ್ಕೊಂಡು ಹೀನಾನ್ ನೋಡ್ದ. ಹೀನಾ, ಸಾರಿ ಹರ್ಷದ್ ಅವರೇ, ನಾನು ಬೇಕು ಅಂತ ಮಾಡಿಲ್ಲ ಅಂತ ಹೇಳಿದ್ಲು. ನಿಮ್ಮ ಕೆಲಸಗಳಿಗೆ ನಿಮ್ಮ ಕೈಯೇ ಮುಖ್ಯ, ನಿಮ್ಮ ಸಿಸ್ಟಮ್ ವರ್ಕ್ಗೆ ನನ್ನಿಂದ ತೊಂದರೆ ಆಯಿತು ಅಂತ ಹೇಳಿದ್ಲು. ಹರ್ಷದ್, ಹೋಗಲಿ ಬಿಡಿ, ರೀಸನ್ ಇಲ್ಲದೆ ಏನೂ ಆಗೋದಿಲ್ಲ ಅಂತ ಹೇಳ್ದ. ಹೀನಾ ಆದರೂ ಅಂತಿದ್ಲು. ಅದೇ ಸಮಯಕ್ಕೆ ಅವಳ ರೂಮಲ್ಲಿ ಒಂದು ಬೆಕ್ಕು ಮಿಯೋ ಅಂತ ಅವಳ ಹತ್ರ ಬರ್ತಿತ್ತು. ಹೀನಾ ನೋ ಅಂತ ಹರ್ಷದ್ನ ಅಪ್ಕೊಂಡೇ ಬಿಟ್ಲು. ಅವಳು ಹರ್ಷದ್ ಟವೆಲಲ್ಲಿದ್ದಾನೆ ಅನ್ನೋದು ಗಮನಿಸ್ಲಿಲ್ಲ. ಆಗ ಹರ್ಷದ್, ಅರೇ ಹೀನಾ ಏನಾಯಿತು ಅಂತ ಕೇಳ್ದ. ಹೀನಾ ಬೆಕ್ಕು ಅಂತ ಹೇಳಿದ್ಲು. ಹೀನಾ ಹ್ಞೂ ಬೆಕ್ಕು, ಓಡಿಸಿ ಇಲ್ಲಿಂದ ಅಂತ ಹೇಳಿದ್ಲು. ಹರ್ಷದ್ ಅವಳನ್ನ ಒಂದು ಕೈಯಲ್ಲಿ ಅಪ್ಕೊಂಡು, ಅರೇ ಅದು ಹುಲಿ ಅಲ್ಲ ಹೀನಾ, ಅದು ಬೆಕ್ಕು ತಾನೆ ಅಂತ ಹೇಳಿದ್ಲು. ಹೇಯ್, ಅದು ಕಂಡ್ರೆ ನನಗೆ ಆಗೋದಿಲ್ಲ, ತುಂಬ ಭಯ ಆಗುತ್ತೆ, ಚಿಕ್ಕ ಹುಡುಗಿ ಇದ್ದಾಗಿಂದನೂ ಅಂತ ಹೇಳಿದ್ಲು. ಬೆಕ್ಕು ಅಲ್ಲಿ ಓಡಾಡ್ತಾ ಇತ್ತು. ಅದು ಹಾಗೆ ಹರ್ಷದ್ ಇರೋ ಕಡೆ ಜಿಗೀತು. ಹರ್ಷದ್ ಹೋಟೆಲಿಗೆ ಬಂದಾಗ ಬೆಕ್ಕನ್ನು ನೋಡಿ ಅದಕ್ಕೆ ಹಾಲು, ಚಿಕನ್ ಏನಾದರೂ ಹಾಕ್ತಿದ್ದ. ಬೆಕ್ಕನ್ನು ಸಾಕಿರೋರ್ಗಿಂತ ಅದು ಇವನ ರೂಮಲ್ಲೇ ಅಡ್ಡಾಡ್ತಾ ಇತ್ತು. ಬೆಕ್ಕು ಜಿಗ್ದಿದ್ದು ನೋಡಿ ಹೀನಾ ಹರ್ಷದ್ನ ಇನ್ನೂ ಜೋರಾಗಿ ಅಪ್ಕೊಂಡು, ಪ್ಲೀಸ್ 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 ಮೊದಲು ಅದನ್ನ ಇಲ್ಲಿಂದ ಕಳಿಸಿ, ನನಗೆ ಭಯ ಆಗ್ತಿದೆ ಹರ್ಷದ್ ಅಂತ ಹೇಳಿದ್ಲು. ಹರ್ಷದ್, ಇದೇ ಒಳ್ಳೆ ಟೈಮ್, ನನ್ನ ಹೀನಾ ಹೀಗೆ ಸಿಕ್ಕಿ ಎಷ್ಟು ವರ್ಷ ಆಯಿತು, ಸ್ವಲ್ಪ ಆದರೂ ಆಟ ಆಡ್ಸೋಣ ಅಂತ ಹೇಳ್ಕೊಂಡು, ಹೋಗ್ತಿಲ್ಲ, ನೀವು ನನ್ನ ಬಿಟ್ಟರೆ ಓಡಿಸ್ತೀನಿ ಅಂತ ಹೇಳ್ದ. ಆಗ ಹೀನಾ, ಇಲ್ಲ ಹಾಗೆ ಓಡಿಸಿ, ಓಡಿಸೋವಾಗ ಅದು ನನ್ನ ಹತ್ರ ಬಂದರೆ ಆಗೋದಿಲ್ಲ, ಹಾಗೆ ಓಡಿಸಿ ಹರ್ಷದ್ ಅಂತ ಹೇಳಿದ್ಲು. ಅದೇ ಸಮಯಕ್ಕೆ ಬೆಕ್ಕು ಅವಳ ಹತ್ರ ಬಂದಿತ್ತು. ಹೀನಾ ಮಮ್ಮಿ ಅಂತ ಹರ್ಷದ್ಗೆ ಇನ್ನೂ ಹತ್ರ ಆದ್ಲು. ಹರ್ಷದ್, ಏಯ್ ಸ್ವಲ್ಪ ಆರಾಮಾಗು ಹೀನಾ, ಹೆದರ್ಕೋಬೇಡ ಅಂತ ಅವಳ ತಲೆ ಸವರ್ದ. ಹರ್ಷದ್ ಹೀನಾ ತಲೆ ಸವರ್ತಾ ಹೇಳಿದ ಕೇಳಿ ಅವಳು ಚೂರು ಕಾಮಾದ್ಲು. ಹರ್ಷದ್ ಇಷ್ಟಕ್ಕೆ ಬಿಡ್ತಾನಾ, ಇರು ಆಟ ಆಡಿಸ್ತೀನಿ ಅಂತ ಬೆಕ್ಕನ್ನ ಓಡಿಸೋ ಹಾಗೆ ಹೀ ಹೋಗು ಛೂ ಛೂ ಅಂತ ಹೇಳ್ದ. ಆದರೆ ಆ ಬೆಕ್ಕು ಎಲ್ಲಿ ಹೋಗುತ್ತೆ, ಅದು ಹರ್ಷದ್ಗೆ ಫ್ರೆಂಡ್ ಆಗಿತ್ತು. ಅದು ಹರ್ಷದ್ ಮುಖನ ನೋಡ್ತಿತ್ತು. ಅದು ಹರ್ಷದ್ ನೋಡ್ತಾ ಮಿಯಾವ್ ಮಿಯಾವ್ ಅಂತ ಕೂಗ್ತು. ಆಗ ಹರ್ಷದ್, ಏಯ್ ಹೋಗು ಛೂ ಅಂತ ಹೇಳ್ದ. ಬೆಕ್ಕು 2 ನಿಮಿಷ ಕೂಗೋದು ನಿಲ್ಲಿಸ್ತು. ಯಾಕಂದರೆ ಹರ್ಷದ್ ಹೀನಾ ನೋಡ್ತಿದ್ದ. ಹರ್ಷದ್ ಏನೂ ರೆಸ್ಪಾನ್ಸ್ ಮಾಡದೇ ಇರೋದನ್ನು ಬೆಕ್ಕು ಸುಮ್ಮನೆ ಆಯಿತು. ಹೀನಾ ಬೆಕ್ಕು ಹೋಗಿದೆ, ಏನು ಸೌಂಡ್ ಇಲ್ಲ ಸದ್ಯ ಅಂತ ಹಗ್ ಮಾಡ್ಕೊಂಡಿರೋ ಹರ್ಷದ್ನ ನೋಡಿದ್ಲು. ಅವನ ಬಾಡಿ ನೋಡಿ ಮೊದಲೇ ಹೀನಾ ಫ್ಲ್ಯಾಟ್ ಆಗಿದ್ಲು. ಅಲ್ಲದೆ ಟಚ್ ಮಾಡಬೇಕು ಅಂತ ಥಿಂಕ್ ಕೂಡ ಮಾಡಿದ್ಲು. ಈಗ ಹರ್ಷದ್ನ ಅಪ್ಕೊಂಡಿದ್ಲು. ಅವಳು ನಿಧಾನವಾಗಿ ಹರ್ಷದ್ ಬಾಡಿನ ತನ್ನ ಕೈಯಿಂದ ಟಚ್ ಮಾಡಿದ್ಲು. ಹರ್ಷದ್ಗೆ ಒಂಥರ ಆಯಿತು. ಅರೆ ಏನು ಮಾಡ್ತಿದ್ದಾಳೆ ಇವಳು ಅಂತ ಹೀನಾ ತನ್ನ ಬೆರಳಲ್ಲಿ ಅವನ ಎದೆ ಮೇಲೆ ಒತ್ತಿದ್ಲು.
ಎಷ್ಟು ಫಿಟ್ಟಾಗಿದೆ ಬಾಡಿ, ಸ್ವಲ್ಪನೂ ಸಾಫ್ಟ್ ಇಲ್ಲ ಅಂತ ಹೇಳ್ಕೊಂಡ್ಲು. ಅವಳಿಗೆ ತಲೆ ಬ್ಲ್ಯಾಂಕ್ ಆಗಿ ಯಾರೋ ಹುಡುಗ ಹುಡುಗಿನ ಎತ್ಕೊಂಡು ಹೋಗೋ ರೀತಿ ಚಿತ್ರ ಅವಳ ತಲೆಗೆ ಬರ್ತಿತ್ತು. ಅವಳು ಹೇ ಇದೇನು ಅಂತ ಮತ್ತೆ ಹರ್ಷದ್ ಬಾಡಿನ ಟಚ್ ಮಾಡಿದ್ಲು. ಹರ್ಷದ್ ಇವಳಿಗೆ ಏನಾಗಿದೆ ಹೀಗೆ ಚುಚ್ಚಿ ಚುಚ್ಚಿ ನೋಡ್ತಿದ್ದಾಳೆ, ಹೇಳಿದ್ರೆ ಈಗ ಹೊರಟು ಹೋಗ್ತಾಳೆ, ಮತ್ತೆ ಈ ರೀತಿ ಟೈಮ್ ಯಾವಾಗ ಬರುತ್ತೋ ಏನೋ, ನಾನು ಹೀನಾ ಈ ರೀತಿ ಇಷ್ಟು ಕ್ಲೋಸ್ ಆಗಿ ಸಿಗ್ತೀವಾ ಅಂತ ಏನೂ ಹೇಳ್ದೆ ಅವಳು ತಲೆ ಸವರ್ತಿದ್ದ. ಒಳ್ಳೆ ಟೈಮ್ನ ಯುಟಿಲೈಸ್ ಮಾಡ್ಕೋತಿದ್ದಾನೆ ನಮ್ಮ ಹರ್ಷದ್ದು. ಹೀನಾ ಹರ್ಷದ್ ಬಾಡಿನ ಒರಿಜಿನಲಾ ಇಲ್ಲ ಡೂಪ್ಲಿಕೇಟಾ ಅಂತ ಟೆಸ್ಟ್ ಮಾಡ್ತಿರೋ ಹಾಗಿತ್ತು. ಬೆಕ್ಕು ಅವರಿಬ್ಬರನ್ನೂ ಹಾಗೆ ನೋಡ್ತಾ ಕೂತಿತ್ತು. ಹೀನಾಗೆ ಸ್ವಲ್ಪ ಟೈಮ್ ಆದಮೇಲೆ ಫ್ಲ್ಯಾಶ್ ಆಯಿತು, ಹರ್ಷದ್ ಟವೆಲಲ್ಲಿದ್ದಾರೆ, ನಾನು ಹಾಗೆ ಹಗ್ ಮಾಡ್ಕೊಂಡು ಕೂತ್ಕೊಂಡು ಮಕ್ಕಳ ಥರ ಆಡ್ತಾ ಇದ್ದೀನಿ ಅಂತ. ಆಗ ಅವಳು ತನ್ನ ಕಣ್ಣು ದಪ್ಪ ಮಾಡಿಕೊಂಡು ಹಾಂ ಅಂತ ಸಡನ್ನಾಗಿ ಹಿಂದೆ ಹೋಗಿ ಸಾರಿ ಅನ್ನೋದಕ್ಕೆ ಹೋದ್ಲು. ಆದರೆ ಬೆಕ್ಕು ನೋಡಿ ಮತ್ತೆ ಅದೇ ಸ್ಪೀಡಲ್ಲಿ ಹರ್ಷದ್ನ ಹಗ್ ಮಾಡಿಕೊಂಡು, ಅರೆ ಬೆಕ್ಕು ಇಲ್ಲೇ ಇದೆ, ಯಾಕೆ ಓಡಿಸಿಲ್ಲ ಅಂತ ಹರ್ಷದ್ ಹತ್ರ ಕೇಳಿದ್ಲು. ಹರ್ಷದ್ ಹೌದು ಹೋಗಿಲ್ಲ ಅದು, ನೀವು ಬಿಡಿ ಓಡಿಸ್ತೀನಿ ಅಂತ ಹೇಳಿದ್ರು ಬಿಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳ್ದ. ಹೀನಾಗೆ ಬೆಕ್ಕು ಅಂದರೆ ಯಾಕಷ್ಟೊಂದು ಭಯ? ಈ ಇನ್ಸಿಡೆಂಟ್ ಹೀನಾಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ? ಹೀನಾಗೆ ಹರ್ಷದ್ ಮೇಲೆ ಪ್ರೀತಿ ಗೀತಿ ಏನಾದರೂ ಆಗುತ್ತಾ? ಇದನ್ನೆಲ್ಲ ಬನ್ನಿ ಈ ಎಪಿಸೋಡಲ್ಲಿ ಕೇಳೋಣ. ಎಪಿಸೋಡ್ 76, ಬೆಕ್ಕಿನ ಅವಾಂತರ. ಬೆಕ್ಕು ಹೇಗೆ ಓಡಿಸ್ಲಿ, ಅದು ಹೋಗ್ತಾ ಇಲ್ಲ, ಹೇಗೆ ಓಡಿಸೋದು ಅಂತ ಥಿಂಕ್ ಮಾಡ್ತಿದ್ದೆ ಅಂತ ಹೇಳ್ದ. ಹೀನಾ ಅಯ್ಯೋ ಹೇಗಾದರೂ ಮಾಡಿ ಓಡಿಸಿ ಅಂತ ಹೇಳಿದ್ಲು. ನೀವು ಬಿಡಿ ಓಡಿಸ್ತೀನಿ ಅಂತ ಹೇಳ್ದ. ಇಲ್ಲ ಆಗಲ್ಲ ಅಂತ ಹೇಳಿದ್ಲು. ಅವನು ನನಗೂ ಇದೇ ಬೇಕು ಅಂತ ಅವಳನ್ನ ಹಗ್ ಮಾಡ್ಕೊಳ್ಳೋದಕ್ಕೆ ಸರಿ ಆಗಲಿ ಅಂತ ಪರ್ಫೆಕ್ಟಾಗಿ ಕುಳಿತ್ಕೊಂಡ. ಹರ್ಷದ್ ಬೆಕ್ಕು ಕಡೆ ನೋಡ್ದ, ಅದು ಮಿಯಾವ್ ಮಿಯಾವ್ ಅಂತ ಕೂಗ್ತು. ಹೀನಾ ಈಗ ಪರ್ಫೆಕ್ಟಾಗಿ ಅವನ್ನ ಹಗ್ ಮಾಡಿ ಕೂತ್ಕೊಂಡ್ಳು. ಹರ್ಷದ್ ಹೀನಾನ ಅಲ್ಲ ಯಾಕೆ ಬೆಕ್ಕಂದ್ರೆ ಭಯ ಅಂತ ಕೇಳ್ದ. ಹೀನಾ ಅವನ್ನ ಹಗ್ ಮಾಡಿಕೊಂಡೆ, ನಾನು ನನ್ನ ತಂಗಿ ತುಂಬ ಚಿಕ್ಕವರು, ಅವಳಿಗೆ ಬೆಕ್ಕು ಅಂದರೆ ಇಷ್ಟ, ಅವಳು ಸಾಕಿದ ಬೆಕ್ಕು ತುಂಬ ಚೂಟಿ, ಕಾಲು ಹತ್ರ ಬಂದು ಆಡೋದು ಕಚ್ಚೋದು ಮಾಡ್ತಿತ್ತು, ಅದಕ್ಕೆ ನನಗೆ ಭಯ ಆಗುತ್ತೆ. ಅಲ್ಲದೆ ನಾನು ನ್ಯೂಸ್ ನೋಡ್ತಿದ್ದೆ, ಅದರಲ್ಲಿ ಇಂಗ್ಲೆಂಡ್ ಒಬ್ಬ ವ್ಯಕ್ತಿ ಬೆಕ್ಕಿಂದ ಕಚ್ಚಿದ್ದು, ಕೆಲವೇ ತಿಂಗಳಲ್ಲಿ ಆತನಿಗೆ ಅಪಾಯಕಾರಿ ಸೋಂಕು ತಗುಲಿದೆ, ಮೀನ್ಸ್ ವೈರಸ್ ಅಂತ ಮಾಧ್ಯಮ ವರದಿಗಳಲ್ಲಿ ತಿಳಿದು ಬಂತು. ವೈದ್ಯರು ಆತನ ಗಾಯದ ಮಾದರಿಗಳಿಂದ ಸೂಕ್ಷ್ಮ ಜೀವಿಗಳನ್ನು ಪರೀಕ್ಷಿಸಿ ಸ್ಟ್ರೆಪ್ಟೋಕೋಸಸ್ ತರಹದ ಬ್ಯಾಕ್ಟೀರಿಯಾ ಕಂಡು ಅಪಘಾತಕ್ಕೊಳಗಾಗಿದ್ರು ಅಂತ ವರದಿಗಳಿಂದ ತಿಳಿದು ಬಂತು. ವ್ಯಕ್ತಿ ಆ ಕೈ ತುಂಬ ಭಯಂಕರವಾಗಿತ್ತು, ಅದು ಊದ್ಕೊಂಡ್ಬಿಟ್ಟಿತ್ತು. ಆದರೆ ಮರುದಿನ ಆ ವ್ಯಕ್ತಿ ತನ್ನ ಎಡಗೈಲಿನ ನಸುಗೆಂಪು ಮತ್ತು ಮಧ್ಯದ ಬೆರಳುಗಳು ಊದ್ಕೊಂಡು ತೀವ್ರ ನೋವಿನಿಂದ ಬಳಲ್ತಿದ್ರು ಅಂತ ವರದಿಯಾಗಿದೆ.
ಅಲ್ಲದೆ ಇನ್ನೂ ಒಂದಿನ ನಾನು ಟೆರೆಸಲ್ಲಿ ಆಟ ಆಡ್ತಿದ್ದೆ, ಬೆಕ್ಕು ಕೂಡ ನನ್ನ ಹಿಂದೆ ಬಂತು. ಅದು ನನ್ನ ದುಪ್ಪಟ್ಟ ಜೊತೆ ಆಟ ಆಡ್ತಿತ್ತು. ನನಗೆ ಆ ನ್ಯೂಸ್ ನೋಡಿ ಮೊದಲೇ ಭಯ ಆಗಿತ್ತು. ಅಲ್ಲದೆ ನಾನು ಕಾಲು ಸ್ಲಿಪ್ಪಾಗಿ ಕೆಳಗೆ ಬೀಳ್ತಿದ್ದೆ. ಆ ಕವಿತಾ ನಾನು ಬಂದು ಹಿಡ್ಕೊಂಡ್ಲು. ನೆಕ್ಸ್ಟ್ ಡೇ ನನಗೆ ಫುಲ್ ಜ್ವರ ಬಂದಿತ್ತು. ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಇವಳಿಗೆ ಬೆಕ್ಕಂದರೆ ಭಯ ಕುತ್ಕೊಂಡ್ಬಿಟ್ಟಿದೆ ಅಂತ ಹೇಳಿದ್ರು. ಆಗ್ನಿಂದ ನನಗೆ ಬೆಕ್ಕಂದರೆ ತುಂಬ ಭಯ, ನನ್ನಿಂದ ನನ್ನ ತಂಗಿಗೂ ಬೆಕ್ಕಂದರೆ ತುಂಬಾ ಭಯ ಅಂತ ಹೇಳಿದ್ಲು. ಹೇಗೆ ಕೆಲವ್ರಿಗೆ ಡಸ್ಟ್ ವಾಟರ್ ಅಲರ್ಜಿ ಇದೆಯೋ ನನಗೆ ಕ್ಯಾಟ್ ಅಲರ್ಜಿ ಅಂತ ಹೇಳಿದ್ಲು. ಅಲ್ಲದೆ ಅದ್ರ ಕೂದಲು ಸಹ ನನಗಾಗಲ್ಲ, ಅಷ್ಟು ಭಯ ಆಗುತ್ತೆ ಅಂತ ಹೇಳಿದ್ಲು. ಹರ್ಷದ್ ಇದನ್ನು ಕೇಳಿ ಬರೀ ಇಷ್ಟಕ್ಕೆ ಭಯ ಪಡ್ತಾರಾ, ಅದು ಎಷ್ಟು ಕ್ಯೂಟ್ ಪ್ರಾಣಿ ಅಂತ ಹೇಳ್ಕೊಂಡ. ಅರೆ ಹೌದಾ ಹೀನಾ ಅವರೇ, ನೀವು ಅದನ್ನು ಯಾವಾಗಲೂ ಭಯ ಪಡ್ತಾ ನೋಡ್ತಿದ್ದೀರಿ ಅನ್ಸುತ್ತೆ. ಅದನ್ನು ಪ್ರೀತಿಯಿಂದ ಅದ್ರ ಕ್ಯೂಟ್ನೆಸ್ ನೋಡಿದರೆ ನಿಮಗೆ ಭಯ ಆಗ್ತಿರ್ಲಿಲ್ಲ ಅಂತ ಹೇಳ್ದ. ಹೀನಾ ಹಾಗೆ ಹರ್ಷದ್ ಹಗ್ ಮಾಡಿಕೊಂಡೆ, ನಿಮಗೆ ಗೊತ್ತಾ ಅವು ಹೇಗೆ ಸೌಂಡ್ ಮಾಡುತ್ತೆ ನೈಟ್ ಟೈಮಲ್ಲಿ. ನಾನು ನನ್ನ ತಂಗಿ ಹಾರರ್ ಮೂವಿ ನೋಡಿ ನಿದ್ದೆ ಮಾಡಿದ್ದು. ನನ್ನ ತಂಗಿಗೆ ಹಾರರ್ ಅಂದರೆ ಭಯ. ಅವತ್ತು ಮೂವಿ ನೋಡಿ ಮಲ್ಗೋಕೆ ಹೋದಾಗ ಎರಡು ಬೆಕ್ಕುಗಳು ವಿಚಿತ್ರ ರೀತಿ ಒಳ್ಳೆ ಮನುಷ್ಯರ ಥರ ಜಗಳ ಆಡ್ತಿತ್ತು. ನಾನು ಹೋಗಿ ಓಡ್ಸೋಕೆ ಟ್ರೈ ಮಾಡಿದ್ರು ಹೋಗಿರಲಿಲ್ಲ ಅಂತ ಹೇಳಿದ್ಲು. ಆಗ ಹರ್ಷದ್, ಅವು ಹಾಗೇನೆ, ನೀನು ಸ್ವಲ್ಪ ಕೋಲು ಹಿಡ್ಕೊಂಡು ಎದುರಿಸಿದ್ರೆ ಹೋಗ್ತಿತ್ತು, ನೀನು ಅದು ಮಾಡೋಕ್ಕೆ ಹೋಗಿರಲ್ಲ ಅಂತ ಹೇಳ್ದ. ಅವಳು ಹೌದು ಹರ್ಷದ್, ನಾನು ಹಾಗೆ ಓಡ್ಸೋಕೆ ನೋಡಿದ್ದೆ, ಕೈಯಲ್ಲಿ ಏನೂ ಇರಲಿಲ್ಲ ಅಂತ ಹೇಳಿದ್ಲು. ಹೌದು, ಆ ರೀತಿ ಓಡಿಸಿದ್ದಾರೆ, ನಿನ್ಗೆ ಈ ರೀತಿ ಭಯ ಆಗ್ತಿರ್ಲಿಲ್ಲ ಅಂತ ಹೇಳ್ದ. ಅವಳು ಹೌದು ಅಂತ ತನ್ನ ಕೂದಲನ್ನ ಸರಿಸ್ಕೊಂಡು ಹೇಳಿದ್ಲು. ಆದರೆ ಈಗ ನನಗೆ ಬೆಕ್ಕಂದರೆ ಭಯ ಬಂದ್ಬಿಟ್ಟಿದೆ, ಏನು ಮಾಡೋದು ಹೇಳಿ, ಈಗ ಅದು ಹೋಗೋದಿಲ್ಲ ಅನ್ಸುತ್ತೆ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್, ಹೋಗ್ಲಿ, ನೀವು ನೆಕ್ಸ್ಟ್ ಟೈಮ್ ಬೆಕ್ಕನ್ನು ನೋಡಿದ್ರೆ ಅದ್ರ ಕ್ಯೂಟ್ನೆಸ್ ಮೊದಲು ನೋಡಿ, ಭಯ ಆಗಲ್ಲ ಇಷ್ಟೊಂದು ಅಂತ ಹೇಳ್ದ. ಅವಳು ಸರಿ ಸರಿ, ಮುಂದೆ ಬೆಕ್ಕು ಸಿಕ್ಕಿದಾಗ ಹೇಳ್ತೀನಿ, ಈಗ ಅಲ್ಲಿರೋ ಬೆಕ್ಕು ಓಡಿಸಿ ಅಂತ ಹೇಳಿದ್ಲು. ಹರ್ಷದ್ ಛೂ ಹೋಗು ಇಲ್ಲಿಂದ ಅಂತ ಕೂಗ್ದ. ಆದರೆ ಅದು ಹೋಗ್ತಿರ್ಲಿಲ್ಲ. ಇನ್ನು ಕವಿತಾ ರೆಡಿಯಾಗಿ ಹೀನಾಗೆ ಫೋನ್ ಮಾಡಿದ್ಲು. ಅವಳು ಪಿಕ್ ಮಾಡಿಲ್ಲ. ಆಗ ಅವಳು ಹೀನಾ ರೂಮ್ ಕಡೆ ಹೊರಟ್ಲು. ಇನ್ನು ಹರ್ಷದ್ ಬೆಕ್ಕನ್ನು ಓಡ್ಸೋಕೆ ನೋಡಿದ್ರೆ ಅದು ಹೋಗಲಿಲ್ಲ. ಅದು ಹೀನಾ ಹತ್ರ ಬಂದು ಅವಳ ಮೈಗೆ ತನ್ನ ತಲೆ ಸವರಿತು. ಅಷ್ಟೇ, ಹೀನಾ ಜೋರಾಗಿ ಕಿರ್ಚ್ಕೊಂಡ್ಬಿಟ್ಲು. ಕವಿತಾಗೆ ಹೀನಾ ವಾಯ್ಸ್ ಕೇಳಿಸಿ, ಅರೆ ಇದು ಅಕ್ಕ ಹರ್ಷದ್ ರೂಮಲ್ಲಿ ಯಾಕೆ ಕಿರ್ಚ್ತಿದ್ದಾಳೆ ಅಂತ ಗಾಬರಿಯಿಂದ ಹರ್ಷದ್ ರೂಮ್ ಕಡೆ ಓಡಿದ್ಲು. ಬೆಕ್ಕಗೆ ಹರ್ಷದ್ ಹತ್ರ ಹೋಗ್ಬೇಕಿತ್ತು, ಆದರೆ ಹೀನಾ ಅಡ್ಡ ಇದ್ಲು. ಅದು ಅವಳ ಕೈ ಹಿಡ್ಕೊಂಡಿತ್ತು. ಹರ್ಷದ್, ಹೀನಾ ಹೀನಾ ಕಾಮ್, ಏನು ಮಾಡಲ್ಲ, ಯಾಕೆ ಇಷ್ಟು ಟೆನ್ಷನ್ ಆಗ್ತಿದ್ದೀರಾ, ಇಲ್ಲಿ ನೋಡಿ ಇಲ್ಲಿ ನೋಡಿ, ಬಿಡಿ ನನ್ನ, ಅದನ್ನು ಓಡಿಸ್ತೀನಿ ಅಂತ ಹೇಳ್ದ. ಆದರೆ ಹೀನಾಗ್ ಟೆನ್ಷನಲ್ಲಿ ಅವ್ನು ಏನು ಹೇಳ್ತಿದ್ದಾನೆ ಅನ್ನೋದೇ ತಿಳಿತಿರ್ಲಿಲ್ಲ. ಈ ಸೀನ್ನ ನೋಡಿ ಕವಿತಾ, ನಮ್ಮ ಅಕ್ಕ ಇಷ್ಟು ದೊಡ್ಡ ಡಾಕ್ಟ್ರಾಗಿ ಏನು ಬಂತು, ಇದು ಒಂದು ಬೆಕ್ಕು ಭಯ ಮಾತ್ರ ಹೋಗಿಲ್ಲ ಅಂತ ಹೇಳ್ಕೊಂಡು ಒಳಗೆ ಬಂದ್ಲು. ಪಾಪ ಹರ್ಷದವರು ಯಾವ ಸ್ಥಿತಿಯಲ್ಲಿದ್ದಾರೆ ಅಂತ.
ಕವಿತಾ, ಅಕ್ಕ ನಾನು ಸ್ವಲ್ಪ ಹರ್ಷದವ್ರಿಗೂ ಉಸಿರಾಡೋದಕ್ಕೆ ಬಿಡು ಮಾರಾಯ್ತಿ ಅಂತ ಅವಳ ಹತ್ರ ಬಂದು ಬೆಕ್ಕನ್ನು ಎತ್ಕೊಂಡ್ಲು. ಆಗ ಹೀನಾ ಹರ್ಷದ್ನ ಬಿಡದೆ ಹಾಗೆ ಇಟ್ಕೊಂಡು ಮೊದಲು ಕರ್ಕೊಂಡು ಹೋಗು ಅದನ್ನು ಅಂತ ಹೇಳಿದ್ದು. ಏಯ್ ಹೋಗ್ತೀನಿರೇ, ಅವಳಿಗೆ ಬೆಕ್ಕು ಅಂದರೆ ಭಯ, ನೀವು ತಪ್ಪು ತಿಳ್ಕೊಬೇಡಿ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್ it's okay ಅಂತ ಹೇಳ್ದ. ಅಕ್ಕ ರೆಡಿ ಆಗು, ಅವ್ರಿಗೂ ಆಗೋದಕ್ಕೆ ಬಿಡು ಅಂತ ಹೇಳಿ ಅಲ್ಲಿಂದ ಹೋದ್ಲು. ಹೀನಾ ಹರ್ಷದ್ ತೊಗೊಂಡು ಹೋದ್ಲಾ ಅಂತ ಕೇಳಿದ್ಲು. ಹರ್ಷದ್ ಜಸ್ಟ್ ಹೋದ್ರು ಅಂತ ಹೇಳ್ದ. ಹೀನಾ ಹರ್ಷದ್ನ ಹಗ್ ಮಾಡಿಕೊಂಡು ನೋಡಿ ಹೇಗದನ್ನು ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾಳೆ, ಯಪ್ಪ ಅದೆಷ್ಟು ಧೈರ್ಯ ಅಂತ ಹೇಳಿದ್ಲು. ಅದಕ್ಕೆ ಹರ್ಷದ್ ಅದಕ್ಕೆ ಧೈರ್ಯ ಯಾಕೆ ಬೇಕು ಅಂತ ಹೇಳ್ದ. ಹೀನಾಗೆ ಮತ್ತೆ ಹರ್ಷದ್ ನೋಡಿ ಟಚ್ ಮಾಡಬೇಕು ಅನಿಸ್ತು. ಆದರೆ ಅವಳು ಬೇಡ ಅಂತ ಸುಮ್ಮನೆ ಆದ್ಲು. ಹೀನಾ ಬೆಕ್ಕು ಹೋಗಿದೆ, ಇನ್ನು ಹೀಗೆ ಇದ್ರೆ ಹರ್ಷದ್ ಏನು ಅಂದ್ಕೊಳ್ಬೋದು ಅಂತ ನಿಧಾನವಾಗಿ ಅವನಿಂದ ಬಿಡಿಸ್ಕೊಂಡ್ಲು. ಹರ್ಷದ್ ಚೂರು ಡವ್ ಮಾಡ್ತಾ ಕಷ್ಟ ಆಯಿತು ಅನ್ನೋ ಹಾಗೆ ಮೇಲೆ ಎದ್ದು ಶರ್ಟ್ ಹಾಕ್ಕೊಂಡ. ಹೀನಾ ಯಾಕೆ ಶರ್ಟ್ ಹಾಕ್ತಾ ಅನ್ನೋ ಹಾಗೆ ನೋಡ್ತಿದ್ಲು. ಹರ್ಷದ್ ಏನಾವ್ರೆ ಸ್ವಲ್ಪ ಆ ಕಡೆ ತಿರುಗಿ ಅಂತ ಹೇಳ್ದ. ಆಗ ಹೀನಾ ಛೀ ನಂಗೇನು ಬಂತು ಅವ್ರ ಬಾಡಿನ ಹಾಗೆ ನೋಡೋಕೆ ಅಂತ ಅವಳಿಗೆ ಅವಳು ಬೈದ್ಕೊಂಡ್ಲು, ತಿರ್ಕೊಂಡ್ಲು. ಹರ್ಷದ್ ಪ್ಯಾಂಟ್ ಚೇಂಜ್ ಮಾಡಿ ಈಗ ಹೇಳಿ ಹೀನಾ ಅವರೇ ಏನು ಬಂದಿದ್ದು ಅಂತ ಕೇಳ್ದ. ಆಗ ಅದೇ ಊಟಕ್ಕೆ ಮತ್ತೆ ಕರಿಯೋಣ ಅಂತ ಬಂದೆ ಅಂತ ಹೇಳಿದ್ಲು. ಹರ್ಷದ್ ಬರ್ತಿದ್ದೆ ಅದಕ್ಕೆ ರೆಡಿ ಆಗಿದ್ದು ನಾನು ಅಂತ ಹೇಳ್ದ. ಇನ್ನು ಹರ್ಷದ್ ಗೊತ್ತಿಲ್ಲದೆ ಹೊಡೆದಿದ್ದ ಗ್ಲಾಸ್ ಪೀಸ್ ಮೇಲೆ ಕಾಲಿಡೋದಕ್ಕೆ ಹೋದ. ಆಗ ಹೀನಾ ಹರ್ಷದ್ ಅಂತ ಸಡನ್ನಾಗಿ ಮೇಲೆ ಎದ್ದು ಗ್ಲಾಸ್ ಪೀಸ್ ಇದೆ ಅಂತ ಅವಳ ಕಡೆ ಎಳ್ದ್ಕೊಂಡ್ಲು. ಹೀನಾ ಉದ್ದದ ಕೂದಲು ಅವನ ಮುಖದ ಮೇಲೆ ಓಡಾಡ್ತು. ಹರ್ಷದ್ ಅವಳ ಕೂದಲನ್ನ ಟಚ್ ಮಾಡಿ ನಿಮ್ಮ ಕೂದಲು ಚೆನ್ನಾಗಿದೆ ಅಂತ ಹೇಳ್ದ. ಹೀನಾ ಹೌದಾ ಅಂತ ನಕ್ಕಳು. ಹರ್ಷದಿಗೆ ಗೊತ್ತಿತ್ತು ಅವಳ ಕೂದಲು ಎಷ್ಟು ಇರಿಟೇಟ್ ಮಾಡುತ್ತೆ ಅಂತ, ಆದರೆ ಅವಳಿಗೆ ಉದ್ದ ಕೂದಲು ಚೆನ್ನಾಗಿ ಕಾಣುತ್ತೆ ಅನ್ನೋದು ಹರ್ಷದ್ಗೆ ಅನಿಸ್ತಿತ್ತು. ಹೀನಾ ಹರ್ಷದ್ ಅವರೇ ಬಕೆಟ್ ಏನಾದರೂ ವೇಸ್ಟ್ ಹಾಕೋದಿದೆಯಾ ಅಂತ ಕೇಳಿದ್ಲು. ಆಗ ಹರ್ಷದ್ ಆ ಅಲ್ಲಿದೆ ಯಾಕೆ ಅಂತ ಕೇಳ್ದ. ಹೀನಾ ಬೇಕು ಅಂತ ಅಲ್ಲಿದ್ದ ಡಸ್ಟ್ಬಿನ್ನನ್ನು ತಂದು ಗ್ಲಾಸ್ ಪೀಸ್ ಎತ್ತಿ ಹಾಕ್ತಿದ್ಲು. ಹರ್ಷದ್ ಹೀನಾ ಅವರೇ ಇದೆಲ್ಲ ಯಾಕೆ ಮಾಡ್ತಿದ್ದೀರಾ ಅಂತ ಕೇಳ್ದ. ಇವರಿಬ್ಬರ ನಡುವಿನ ಈ ಸುಂದರ ಕ್ಷಣಗಳು ಅವ್ರ ಪ್ರೀತಿಗೆ ಮೊದಲ ಮೆಟ್ಟಿಲಾಗುತ್ತಾ ಅನ್ನೋದನ್ನು ತಿಳ್ಕೊಳ್ಳೋಣ ನೆಕ್ಸ್ಟ್ ಎಪಿಸೋಡಲ್ಲಿ. ಅಲ್ಲಿ ತನಕ ಕೇಳ್ತಾ ಇರಿ ಪ್ರೀತಿ ಲವ್ ಪ್ಯಾರ್ ಇನ್ Nimmu Vlogs. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ, ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Love you all. ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ಅಲ್ಲಿ ತನಕ bye, love you, take care.